ದ್ರವ್ಯದ ಮೂರು ಸ್ಥಿತಿಗಳು: ಘನ, ದ್ರವ, ಅನಿಲ. ಘನ ವಸ್ತುವಿನಲ್ಲಿ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿವೆ. ಉದಾಹರಣೆ ಕಲ್ಲು, ಕಬ್ಬಿಣ ಇತ್ಯಾದಿ. ಕಣಗಳು ಇಲ್ಲಿ ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿವೆ.
ದ್ರವ ವಸ್ತುವಿನಲ್ಲಿ ಕಣಗಳು ಘನ ವಸ್ತುವಿನಲ್ಲಿ ಕಣಕ್ಕಿಂತ ಸ್ವಲ್ಪ ವಿರಳವಾಗಿರುತ್ತವೆ. ಉದಾಹರಣೆ ನೀರು, ಹಾಲು ಇತ್ಯಾದಿ. ಕಣಗಳು ವಿರಳವಾಗಿರುತ್ತವೆ.
ಅನಿಲ ವಸ್ತುವಿನಲ್ಲಿ ವಿರಳವಾಗಿರುತ್ತವೆ.
ತುಂಬ ವಿರಳವಾಗಿರುತ್ತವೆ.
ತುಂಬ ವಿರಳವಾಗಿರುತ್ತವೆ.
ಉದಾಹರಣೆ, ಉದಾಹರಣೆ.
ಉದಾಹರಣೆ ಹೊಗೆ, ಗಾಳಿ.
ತುಂಬ ಹೀಗೆ ತುಂಬ ವಿರಳವಾಗಿರುತ್ತವೆ.
ತುಂಬ ವಿರಳವಾಗಿರುತ್ತವೆ.
ಒಂದು ದ್ರವ ವಸ್ತುವಿನಲ್ಲಿ ಕಣಗಳು ಸ್ವಲ್ಪ ವಿರಳವಾಗಿರುತ್ತವೆ ಎಂಬುದನ್ನು ತಿಳಿಯಲು ಒಂದು ಪ್ರಯೋಗ ಮಾಡಿ ನೋಡಿ.
ಒಂದು ಲೋಟದಲ್ಲಿ ಒಂದು ಗೋಲು ಹಾಕಿದರೆ ನೀರು ಹೊರಗೆ ಚೆಲ್ಲುತ್ತದೆ ನೋಡೋಣ.
ಒಂದು ದ್ರವವು ಆಕ್ರಮಿಸಿರುವ ಸ್ಥಳವನ್ನು ಮತ್ತೊಂದು ದ್ರವ ಆಕ್ರಮಿಸಲು ಸಾಧ್ಯವಿಲ್ಲ.
ಈ ಗ್ಲಾಸಿನಲ್ಲಿ ಸಕ್ಕರೆ ಪುಡಿಯು ಹಾಕಿದಾಗ ನೀರು ಹೊರ ಚೆಲ್ಲಲಿ. ಏಕೆಂದರೆ ಸಕ್ಕರೆ ಪುಡಿಯು ನೀರಿನ ವಿರಳವಾದ ಕಣಗಳ ಮಧ್ಯದ ಸ್ಥಳದಲ್ಲಿ ಸೇರಿಕೊಂಡ ಕಾರಣ ನೀರು ಹೊರಚೆಲ್ಲಲಿ.
ಬಾಷ್ಪೀಕರಣ ತಟ್ಟೆಯೊಂದರಲ್ಲಿ ನ್ಯಾಪ್ತಲಿನ್ ಉಂಡೆಗಳನ್ನು ಇಡು. ಚಿತ್ರದಲ್ಲಿ ತೋರಿಸಿರುವಂತೆ ತಟ್ಟೆಯ ಮೇಲೆ ಒಂದು ಗಾಜಿನ ಲೋಟವನ್ನು ಇಡು. ಇನ್ನೊಂದು ತುದಿಯನ್ನು ಹತ್ತಿಯಿಂದ ಮುಚ್ಚು. ನಿಧಾನವಾಗಿ ಬಿಸಿ ಮಾಡು. ಉಷ್ಣ ಹೆಚ್ಚಾಯಿತೆ. ಮಿಶ್ರಣದಲ್ಲಿ ನ್ಯಾಪ್ತಲಿನ್ ಉಂಡೆಗಳು
ಉಷ್ಣ ಹೆಚ್ಚಾದಂತೆ ನ್ಯಾಪ್ತಲಿನ್ ಗುಳಿಗೆಗಳು ಕರಗಿ
ಗುಳೆಗಳು
ಉಂಡೆಗಳು
ಉಂಡೆಗಳು ಕರಗಿ ಬಿಳಿ ಆವಿ ರೂಪದಲ್ಲಿ ಆಲಿಕೆಯ ಒಳಭಾಗದಲ್ಲಿ ಸಂಗ್ರಹವಾಗುತ್ತದೆ.
ಬಿಳಿ ಆವಿ ಆಲಿಕೆ
ಬಿಸಿ ಮಾಡುವುದನ್ನು ನಿಲ್ಲಿಸಿದಾಗ ಏನಾಯಿತು ವೀಕ್ಷಿಸು.
ಘನ ವಸ್ತುಗಳು ಉಷ್ಣದಿಂದ ದ್ರವ ಸ್ಥಿತಿಗೆ ಬದಲಾಗುತ್ತವೆ. ಘನ ಸ್ಥಿತಿಯಿಂದ ವಸ್ತುಗಳು ನೇರವಾಗಿ ಅನಿಲ ಸ್ಥಿತಿಗೆ ಮತ್ತು ಅನಿಲ ಸ್ಥಿತಿಯಿಂದ ನೇರವಾಗಿ ಘನ ಸ್ಥಿತಿಗೆ ವಸ್ತು ಬದಲಾಗುತ್ತವೆ. ವ್ಯುತ್ಪತನ ಎನ್ನುವರು.
ಕಾಯಿಸುವುದನ್ನು
ಕಾಯಿಸುವುದನ್ನು ನಿಲ್ಲಿಸಿದಾಗ ಉತ್ಪತನ ಈ
ನ್ಯಾಪ್ತಲಿನ್ ಗುಳಿಗೆಯು
ಕರಗಿ ಕರಗಿ ಆವಿಯಾಗಿ ಹರಳುಗಳಾಗಿ ರೂಪದಲ್ಲಿ ಸಂಗ್ರಹವಾಗಿದೆ.
ಆವಿಯಾಗಿ ಹರಳುಗಳ ರೂಪದಲ್ಲಿ ಸಂಗ್ರಹ ಇದನ್ನು
ಇದನ್ನು ಉತ್ಪತನ ಎನ್ನುವರು.